ಗಿಣ್ಣು ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಿದೆ, ಆದರೆ ಗಿಣ್ಣು ಹಾಲು ಸಿಗಲ್ವಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋರಿಗೆ, ಗಿಣ್ಣುನ ಮಿಸ್ ಮಾಡ್ಕೊಳ್ಳೋರಿಗೆ ಈ ರೆಸಿಪಿ. ಇಲ್ಲಿ ನಾನು ಅರ್ಧ ಲೀಟರ್ ಆಗುವಷ್ಟು ಫುಲ್ ಫ್ಯಾಟ್ ಮಿಲ್ಕ್ನ ತೊಗೊಂಡಿದ್ದೀನಿ. ಅರ್ಧ ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡು ಚೆನ್ನಾಗಿ ಈ ರೀತಿ ಕರಗಿಸ್ಕೋಬೇಕು. ಸ್ಮ್ಯಾಶರಿಂದ ನಾನು ಕರಗಿಸ್ಕೊತಿದ್ದೀನಿ. ಹಾಗೆ ಒಂದು ಸ್ವಲ್ಪ ಪೆಪ್ಪರ್, ಇಲಾಚಿನ ಈ ರೀತಿ ಕುಟ್ಕೊಂಡು ಪೌಡ್ರ್ ಮಾಡಿಕೊಂಡು ಈ ಹಾಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ತೋರಿಸಿರೋಂಥ ಪೌಡರ್ ಆನ್ಲೈನ್ ಸ್ಟೋರಲ್ಲಿ ಸಿಗುತ್ತೆ. ನಾನು ಲಿಂಕ್ ಅಂತ ಕಮೆಂಟ್ ಮಾಡಿ ಈ ಲಿಂಕ್ನ ಕೊಡ್ತೀನಿ. ಈ ಫುಲ್ ಪೌಡರ್ನ ಹಾಕ್ಕೊಂಡು ಏನು ಲಮ್ಸ್ ಇಲ್ಲದೆ ಈ ರೀತಿ ವಿಸ್ಕರಿಂದ ವಿಸ್ಕ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಶೋಧಿಸ್ಕೊಂಡು ನೀವು ಯಾವುದರಲ್ಲಿ ಕುಕ್ ಮಾಡಬೇಕು ಅಂದ್ಕೊತಿದ್ದೀರ ಅದರಲ್ಲಿ ಈ ರೀತಿ ಹಾಕ್ಕೊಂಡು ಇಡ್ಲಿ ಪಾತ್ರೆ ಅಥವಾ ಯಾವುದಾದ್ರೂ ಪಾತ್ರೆಯಲ್ಲಿ ಈ ರೀತಿ 30 ನಿಮಿಷ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಳಿ. ಈ ರೀತಿ ಚಾಕು ಚುಚ್ಚಿ ನೋಡಿದ್ರೆ ಏನೂ ಅಂಟಬಾರ್ದು. ಅಷ್ಟೇ, ಗಿಣ್ಣು ರೆಡಿಯಾಗಿದೆ. ರೂಮ್ ಟೆಂಪ್ರೇಚರ್ ಬಂದ ಮೇಲೆ ನೀವು ಫ್ರಿಜ್ಜಲ್ಲಿ 1 ಅವರ್ ಇಟ್ಬಿಟ್ಟು ಸರ್ವ್ ಮಾಡಿ. ತುಂಬಾ ಟೇಸ್ಟಿಯಾಗಿರುವಂಥ ಗಿಣ್ಣು ರೆಡಿ ಟು ಸರ್ವ್.